ರಾಜ್ಯ ಸರ್ಕಾರ ಒಂದು ಕಡೆ ವಿಧಾನಮಂಡಲ ಅಧಿವೇಶನಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಈ ಮಧ್ಯೆ ಬ್ರೇಕ್ಫಾಸ್ಟ್ ಮೀಟಿಂಗ್ನ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದಂಥ ಆಂತರಿಕ ಸಂಘರ್ಷ ಏನಿದೆ ಅದಕ್ಕೆ ತಾತ್ಕಾಲಿಕವಾಗಿ ವಿರಾಮ ಬಿದ್ದಂಗೆ ಕಾಣಿಸ್ತಾ ಇದೆ. ಆದರೆ ಆ ಚಟುವಟಿಕೆಗೆ ತಾತ್ಕಾಲಿಕ ವಿರಾಮ ಬಿದ್ದಿರಬಹುದು, ಶಸ್ತ್ರಾಭ್ಯಾಸಕ್ಕಲ್ಲ. ಅಸಲಿ ಶಸ್ತ್ರಾಭ್ಯಾಸಕ್ಕೆ ಬ್ರೇಕ್ ಬಿದ್ದಿಲ್ಲ. ಮುಂದಿನ ಆಪರೇಷನ್ಗೆ ತೆರೆಮರೆಯಲ್ಲೇ ರಣತಂತ್ರ ರೂಪಿಸಲಾಗ್ತಾ ಇದೆ. ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಕೂಡ ಈ ಕದನ ವಿರಾಮದ ವ್ಯಾಲಿಡಿಟಿ. ಅಧಿವೇಶನದ ನಂತರ ಮತ್ತೊಂದು ಸುತ್ತು ದೆಹಲಿ ಯಾತ್ರೆ ಇರಬಹುದು, ವಿವಿಧ ಚಟುವಟಿಕೆಗಳಿರಬಹುದು, ಒತ್ತಡ ಹಾಕುವಂತ ಪ್ರಕ್ರಿಯೆ ಇರಬಹುದು, ಇದೆಲ್ಲವೂ ಕೂಡ ಆರಂಭವಾಗುವಂತ ಮುನ್ಸೂಚನೆ. ಇನ್ನು ಬೆಳಗಾವಿ ಅಧಿವೇಶನವೂ ಕೂಡ ಶಾಸಕರ ಬಲಾಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ವೇದಿಕೆಯಾಗತ್ತಾ ಅನ್ನುವಂಥ ಪ್ರಶ್ನೆ. ಸಿಕ್ಕಿರುವಂತ ಕಾಲಾವಕಾಶ ತಮ್ಮ ಬತ್ತಳಿಕೆಯ ಶಸ್ತ್ರಗಳನ್ನ ಇನ್ನಷ್ಟು ಹೆಚ್ಚಿಸೋದಕ್ಕೆ ಉಭಯ ತಂಡಗಳಿಗೂ ಕೂಡ ಅವಕಾಶವಾ ಅನ್ನೋ ಪ್ರಶ್ನೆ. ಟೈಮ್ ಸಿಕ್ಕಿದೆ, ಆ ಸಮಯವನ್ನ ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದಕ್ಕೆ, ತಮ್ಮ ಬತ್ತಳಿಕೆಯ ಅಸ್ತ್ರಗಳನ್ನ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಎರಡೂ ಟೀಮಿಗೂ ಕೂಡ ಬಳಕೆಯಾಗುವಂತ ಸಾಧ್ಯತೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ ಮನೆ ಫೋನ್ ಸಂಪರ್ಕದಲ್ಲಿ. ಆನಂದ್, ಈಗ ಕದನ ವಿರಾಮ ಕಾಣಿಸ್ತಾ ಇದೆ, ಬಟ್ ಇದು ಶಸ್ತ್ರಾಭ್ಯಾಸಕ್ಕೆ ಬಿದ್ದಿರುವಂತ ಬ್ರೇಕ್ ಅಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಶಸ್ತ್ರ ಸಂಗ್ರಹ ಪ್ರಕ್ರಿಯೆ ಆಗತ್ತಾ ಅಂತ?
ಎಸ್, ಖಂಡಿತವಾಗ್ಲೂ ಕೂಡ ನಾವು ಗಮನಿಸಿದ ಹಾಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ತಕ್ಷಣ ಕದವಿರಾಮ ಘೋಷಣೆ ಆಯಿತು ಅಂತಕ್ಕಂಥ ಒಂದು ಚರ್ಚೆ ಮುಂದುವರೆದಿದೆ. ಆದರೆ ನಿಜವಾಗ್ಲೂ ಕೂಡ ಎರಡೂ ಬಣದಲ್ಲಿರ್ತಕ್ಕಂಥವ್ರು ತಮ್ಮ ಬಲಾಬಲವನ್ನ ಮುಂದುವರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ರಣತಂತ್ರವನ್ನು ರೂಪಿಸಲಿಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಯಾವಾಗಲೂ ಕೂಡ ಕದನ ವಿರಾಮ ಅಂದ ತಕ್ಷಣ ಕೇವಲ ಯುದ್ಧ ಮುಕ್ತಾಯವಲ್ಲ, ಬದಲಾಗಿ ಅಲ್ಲಿ ತಮ್ಮ ಅಭ್ಯಾಸ ಶಸ್ತ್ರಾಭ್ಯಾಸಗಳನ್ನು ಮಾಡ್ಲಿಕ್ಕೆ ಅವಕಾಶಗಳಿದ್ದೇ ಇರುತ್ತೆ. ಆ ಪ್ರಕ್ರಿಯೆ ಮುಂದುವರಿತಿದೆ. ಹಾಗೆ ಈಗ ಎರಡೂ ಬಣದವರು ಕೂಡ ತಮ್ಮ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಸ್ಟ್ರಾಟಜಿಗಳನ್ನು ಮಾಡಬೇಕು, ಆ ಎಲ್ಲ ಸ್ಟ್ರಾಟಜಿ ಮಾಡ್ಲಿಕ್ಕೆ ಒಂದು ಪೂರಕವಾದಂತಹ ಅವಕಾಶ ಅಂದ್ರೂ ಕೂಡ ತಪ್ಪಾಗ್ಲಾರದು. ಅದಕ್ಕೆ ಬಹಳ ಮುಖ್ಯವಾದಂತಹ ವೇದಿಕೆ ಅಂತಂದ್ರೆ ಬೆಳಗಾವಿ ಅಧಿವೇಶನ. ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲಾ ಶಾಸಕರು ಇರುವಂತ ಸಂದರ್ಭದಲ್ಲಿ ಅವ್ರನ್ನ ತಮಗೆ ಬೇಕಾದ ಹಾಗೆ ಮೋಲ್ಡ್ ಮಾಡ್ತಕ್ಕಂತ ಮತ್ತು ತಮ್ಮ ಪರವಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂತ ರೀತಿಯಲ್ಲಿ ತಯಾರು ಮಾಡುವಂತದ್ದು ಮತ್ತು ಅವರ ಬೇಕು ಬೇಡುಗಳನ್ನ ಕೇಳ್ತಕ್ಕಂತ ಪ್ರಯತ್ನಗಳನ್ನ ಕೂಡ ಆ ಸಂದರ್ಭ ಮಾಡ್ಲಿಕ್ಕೆ ಅವಕಾಶಗಳಿದೆ. ಒಂದಷ್ಟು ವ್ಯತ್ಯಾಸದ ಕಾರಣಕ್ಕಾಗಿ ತಮ್ಮನ್ನ ಬಿಟ್ಟಿರ್ತಕ್ಕಂಥ ಶಾಸಕರುಗಳನ್ನು ಕೂಡ ಮನವೊಲಿಸಿ ವಾಪಸ್ ಕರ್ತಕ್ಕ ಕರ್ತರುವಂತ ಪ್ರಯತ್ನಗಳನ್ನು ಕೂಡ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಬಹಳ ಮುಖ್ಯವಾಗಿ ಶಾಸಕರಿಗೆ ಏನಾದ್ರೂ ಕೂಡ ಅವರ ಬೇಡಿಕೆಗೆ ಪೂರಕವಾಗಿ ಸ್ಪಂದಿಸ್ತಕ್ಕಂಥ ಅವಕಾಶಗಳಿದ್ರೆ ಅದನ್ನು ಕೂಡ ಬಳಕೆ ಮಾಡುವಂತ ಅವಕಾಶಗಳಿದೆ. ಮತ್ತು ಅವರನ್ನ ತಮ್ಮ ಪರವಾಗಿ ಒಂದು ಫೋಕಸ್ ಮಾಡುವ ರೀತಿಯಲ್ಲಿ ಅವರನ್ನು ತಯಾರು ಮಾಡ್ತಕ್ಕಂಥ ಹೈಕಮಾಂಡ್ ಮುಂದೆ ಅಭಿಪ್ರಾಯಗಳನ್ನ ಹೇಳುವ ಹಾಗೆ ಅವರನ್ನ ರೆಡಿ ಮಾಡ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿಗೆ ಈ ಒಂದು ಕಾಲಾವಕಾಶ ಸೂಕ್ತ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅದನ್ನು ಸಮರ್ಥವಾಗಿ ಬಳಕೆ ಮಾಡ್ಕೊಳ್ಳಿಕ್ಕೆ ಎರಡೂ ಬಣದ ನಾಯಕರು ಮುಂದಾಗ್ತಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಹೈಕಮಾಂಡ್ ಕೂಡ ಒಂದಷ್ಟು ಬ್ರೀತಿಂಗ್ ಸ್ಪೇಸ್ ಸಿಕ್ಕಿದೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಈಗ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸ್ಟ್ರಾಟಜಿಗಳನ್ನ ಮಾಡಬೇಕು, ಮುಖ್ಯವಾಗಿ ಒಂದು ಸೂತ್ರ, ಸಂಧಾನ ಸೂತ್ರವನ್ನ ಹೇಗೆ ಸಿದ್ಧಪಡಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಹೈಕಮಾಂಡ್ಗೂ ಒಂದಷ್ಟು ಕಾಲಾವಕಾಶ ಸಿಕ್ಕಿದೆ. ಹಾಗಾಗಿ ಈ ಅವಧಿ ಒಳಗಡೆ ಶಸ್ತ್ರಾಭ್ಯಾಸಗಳು ಮುಂದುವರಿತದೆ. ಅಂತಿಮವಾಗಿ ರಿಸಲ್ಟ್ ಬರ್ತಕ್ಕಂಥದ್ದು ಡಿಸೆಂಬರ್ ಕೊನೆಯ ವಾರದಲ್ಲಿ ಮತ್ತೊಂದು ಸುತ್ತಿನ ಸರ್ಕಸ್ ಆಗ್ತಕ್ಕಂಥ ಬಹುತೇಕ ಸಾಧ್ಯತೆಗಳು ಕೂಡ ಇದೆ. ದೆಹಲಿಯಲ್ಲಿ ಇವೆಲ್ಲವೂ ಕೂಡ ಅಂತಿಮವಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ದೆಹಲಿಯ ರಾಜಕಾರಣಕ್ಕೆ ಬೇಕಾಗುವಾಗೆ ಹೈಕಮಾಂಡ್ ಮುಂದೆ ತಮ್ಮ ಬಲವನ್ನ ಪ್ರದರ್ಶನ ಮಾಡ್ಲಿಕ್ಕೆ ಯಾವ ರೀತಿಯಾಗಿರುವಂತ ಒಂದು ಅಭ್ಯಾಸಗಳನ್ನು ಮಾಡಬೇಕು, ಆ ಎಲ್ಲ ಪ್ರಯತ್ನಗಳು ಕೂಡ ಈ ಕಾಲಮಿತಿಯ ಒಳಗಡೆ ಆಗತ್ತೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.
Thank you Anand ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.